ಗೌರವಾನ್ವಿತ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯವರು ಭಾರತ ದೇಶ ಹಿಂದೂ ರಾಷ್ಟ್ರ ಆಗಬಾರ್ದು, ಅದು ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತ ಅವರು ಒಂದು ಹೇಳಿಕೆಯನ್ನು ನೀಡಿದರು. ಅದು ಅಕ್ಷರಶಃ ಸತ್ಯವಾಗಿದೆ. ಏಕೆ ಅಂತಂದರೆ ಭಾರತ ಬಹು ಧರ್ಮಗಳನ್ನು ಒಳಗೊಂಡಿರುವಂಥ ರಾಷ್ಟ್ರ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಧರ್ಮ ಒಂದು ಧರ್ಮಗಳನ್ನು ಒಳಗೊಂಡಿರುವಂಥ ಒಂದು ರಾಷ್ಟ್ರ, ವಿಶೇಷವಾದಂಥ ವಿಶಿಷ್ಟವಾದಂಥ ರಾಷ್ಟ್ರ ಈ ಒಂದು ವಿಶ್ವದಲ್ಲೇ. ನಮ್ಮ ಗೌರವಾನ್ವಿತ ಪೂಜ್ಯ ಸ್ವಾಮಿಗಳಾದಂಥ ಪೇಜಾವರ ಶ್ರೀಗಳು ಹೇಳ್ತಾರೆ, ಈ ದೇಶ ಹಿಂದೂ ರಾಜ್ಯವಾಗಬೇಕು, ಹಿಂದೂ ಧರ್ಮ, ಹಿಂದೂ ರಾಷ್ಟ್ರವಾಗಬೇಕು ಅಂತ ಹೇಳ್ತಾರೆ. ಸ್ವಾಮಿ, ನೀವು ಹಿಂದೂ ರಾಷ್ಟ್ರ ಅಂತ ಹೇಳ್ತಿದ್ದೀರಲ್ಲ, ಇನ್ನು ಇಲ್ಲಿರುವಂಥ ಧರ್ಮಗಳು ಅವಕ್ಕೆ ಏನು ನೀವು ಉತ್ತರ ಕೊಡ್ತೀರಾ? ಹಿಂದೂ ಧರ್ಮದಲ್ಲಿರುವಂಥ ಸಾವಿರಾರು ಜಾತಿಗಳು ಇದೆ, ಆ ಜಾತಿಯಲ್ಲಿ ಏನಾದ್ರು ನೀವು ಸಮಾನತೆಯನ್ನು ಕೊಟ್ಟಿದ್ದೀರಾ? ಅಲ್ಪಸಂಖ್ಯಾತರಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಇದ್ದಾರೆ, SC and ST ಇದ್ದಾರೆ. ಈ ಧರ್ಮವನ್ನು, ಈ ಜಾತಿಗಳನ್ನು ನೀವು ಕಡೆಗಣಿಸಿದ್ದೀರಾ? ಉದಾಹರಣೆಗೆ ನಮ್ಮ ಕೇಂದ್ರ ಬಿಂದುವಾದಂಥ ಸಂಸತ್ತಿನಲ್ಲಿರುವಂಥ ನಮ್ಮ ಸಂಸತ್ ಆಡಳಿತ ನಡೆಸ್ತಿರುವಂಥ ರಾಷ್ಟ್ರಪತಿ ಭವನ ಇರ್ಬೋದು, ಪ್ರಧಾನಿ ಮಂತ್ರಿಗಳ ಕಚೇರಿ ಇರ್ಬೋದು, ಗೃಹ ಸಚಿವಾಲಯ ಇರ್ಬೋದು, ಇಲ್ಲೆಲ್ಲವೂ ಕೂಡ ಇರುವಂಥ ಅಧಿಕಾರಿಗಳು, IPS ಅಧಿಕಾರಿಗಳು, IAS ಅಧಿಕಾರಿಗಳು, ಇವರೆಲ್ಲರೂ ಕೂಡ ಬ್ರಾಹ್ಮಣ ವರ್ಗದವರೇ ತುಂಬಿ ತುಳುಕ್ತಾ ಇದ್ದಾರೆ ಸ್ವಾಮಿ. ಇಲ್ಲೇನಾದರೂ ನೀವು SC and ST, backward class, ಅಲ್ಪಸಂಖ್ಯಾತರಿಗೆ ಉನ್ನತ ಹುದ್ದೆ ಏನಾದರೂ ನೀವು ಕೊಟ್ಟಿದ್ದೀರಾ? ಇಲ್ಲ. ಅಲ್ಲಿರೋರೆಲ್ಲ ಬ್ರಾಹ್ಮಣ ವರ್ಗದವರು. ಸ್ವಾಮಿ, ಕೋರ್ಟ್ ತಗೊಳ್ಳಿ ನೀವು, ಸುಪ್ರೀಂ ಕೋರ್ಟ್ ಆಗಲಿ, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿದ್ದಾರಲ್ಲ, ಅವ್ರು ಯಾರಾದರೂ ಕೂಡ SC and ST, backward class, OBC ಅವರಿದ್ದಾರಾ? ಅಲ್ಲೂ ಕೂಡ ನೀವು ಎಲ್ಲ ಬಹುಸಂಖ್ಯಾತ ಸಂಖ್ಯೆಯಲ್ಲಿ ನೀವು ಬ್ರಾಹ್ಮಣ ವರ್ಗದವ್ರನ್ನೇ ನೀವು ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ. ಹಾಗಾದರೆ ನೀವು SC and ST, backward class, ಹಿಂದುಳಿದ ವರ್ಗದವರು ಅವರು ನ್ಯಾಯಾಧೀಶರಾಗಿ ಸುಪ್ರೀಂ ಕೋರ್ಟ್ ಜಡ್ಜರಾಗಿ ಮುಂದುವರಿಯೋದಲ್ಲೂ ಅವರಿಗೆ ಶಕ್ತಿ ಇಲ್ವಾ, ಸಾಮರ್ಥ್ಯ ಇಲ್ವಾ, ಅವರು ಅರ್ಹತೆ ಇಲ್ವಾ? ಅವರು ಕೂಡ ಸಮರ್ಥರಿದ್ದಾರೆ, ಜಡ್ಜಾಗಿ ಅವರು ಸೇವೆ ಸಲ್ಲಿಸೋದಕ್ಕೆ ಸಮರ್ಥರಿದ್ದಾರೆ. ಈ ವಿಷಯವನ್ನು ನೀವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಲ್ಲಿ ಒತ್ತಾಯ ಮಾಡಿ ಎಲ್ಲ ಸಮುದಾಯದವರು ಕೂಡ ನೀವು ಉನ್ನತ ಸ್ಥಾನಮಾನ ಕೊಡಬೇಕು ಅಂತ ಯಾಕೆ ನೀವು ಒತ್ತಾಯ ಮಾಡಲ್ಲ? ನಿಮಗೆ ಹಿಂದೂ ರಾಷ್ಟ್ರವಾಗಿರಬೇಕು, ಆದರೆ ಹಿಂದೂ ರಾಷ್ಟ್ರ ಈ ಭಾರತದ ದೇಶದಲ್ಲಿರುವಂಥ ಬಹುಸಂಖ್ಯಾತರಿರುವಂಥ ಹಲವಾರು ಜಾತಿಗಳು, ಪಂಗಡಗಳು, ಇವರಿಗೆ ನೀವು ಸೂಕ್ತ ಸ್ಥಾನಮಾನ ಕೊಡಲ್ವಾ? ಅದು ನಿಮಗೆ ಅವ್ರಿಗೆ ಕೊಡೋದು ನಿಮ್ಗೆ ಇಷ್ಟ ಇಲ್ವಾ? ಇದ್ರ ಬಗ್ಗೆ ನೀವು ಚಕಾತರ ಎತ್ತಬೇಕು. ಈ ಒಂದು ವಿರುದ್ಧವಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರು ಈ ಜಾತ್ಯತೀತ ರಾಷ್ಟ್ರ ಆಗಬೇಕು ವಿನಃ ಇದು ಹಿಂದೂ ಧರ್ಮ ಆಗಬಾರ್ದು, ಹಿಂದೂ ರಾಷ್ಟ್ರ ಆಗಬಾರ್ದು ಅಂತ ಅವ್ರು ಹೇಳಿರೋದು. ಯಾಕೆ ಅಂತಂದರೆ ಒಂದು ಧಾರ್ಮಿಕವಾಗಿ ಆಡಳಿತ ನಡೆಸ್ತು ಅಂತಂದರೆ ಅಲ್ಲಿ ಕೋಮು ಸಂಘರ್ಷ, ಗಲಾಟೆಗಳಾಗ್ತವೆ, ಅಸಮಾನತೆ ಉಂಟಾಗುತ್ತೆ. ಇದು ಎಲ್ಲರೂ ಕೂಡ ವಿವಿಧತೆಯಲ್ಲಿ ಏಕತೆಯಿಂದ ಕೂಡಿರುವಂಥ ರಾಷ್ಟ್ರ ಭಾರತ ರಾಷ್ಟ್ರ. ಅದಕ್ಕೋಸ್ಕರ ಈ ಕರ್ನಾಟಕದಲ್ಲೂ ಕೂಡ ಒಂದು ಸಾಮರಸ್ಯದಿಂದ, ಸಹಬಾಳ್ವೆಯಿಂದ ಆಡಳಿತ ನಡೆಸಬೇಕೇ ವಿನಃ ಒಂದು ಧರ್ಮದ ಆಧಾರದಲ್ಲಿ ಆಡಳಿತ ನಡೆಸಬಾರ್ದು. ಪ್ರತಿಯೊಬ್ಬನೂ ಕೂಡ ಉತ್ತಮವಾದ ಜೀವನ ನಡೆಸಬೇಕು ಅಂತಂದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅವರು ಜಾತ್ಯತೀತ ವ್ಯಕ್ತಿತ್ವವನ್ನು ಅಳವಡಿಸ್ಕೊಂಡ್ರೆ ಮಾತ್ರ ಈ ಒಂದು ಅವರು ಉತ್ತಮ ನಾಗರಿಕನಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯವರು ಹೇಳಿರೋದು. ಹಂಗಾಗಿ ಇದನ್ನು ನಾವು ಖಂಡಿಸ್ತೇವೆ.
ಪ್ರಮೋದ್ ಮುತಾಲಿಕ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು. ನೀವು ಗಂಡಸಾಗಿದ್ರೆ, ನಿಮಗೆ ತಾಕತ್ತಿದ್ರೆ ನಮ್ಮ ಭಾರತವನ್ನ ಹಿಂದೂ ರಾಷ್ಟ್ರ ಆಗೋದನ್ನ ತಪ್ಪಿಸಿ ನೋಡೋಣ ಅಂತ ಚಾಲೆಂಜ್ ಮಾಡ್ತಾ ಇದ್ದಾರೆ.
ಸ್ವಾಮಿ, ಈಗ ಆಲ್ರೆಡಿ ಹಿಂದೂ ರಾಷ್ಟ್ರನೇ ಅಲ್ವಲ್ಲ, ತಪ್ಪು ಹೋಗಿದೆ ಇದು.
47ರ ಸ್ವತಂತ್ರ ಬಂದು ಸಂವಿಧಾನ ಅಂಗೀಕಾರ ಆದ ದಿನವೇ ಇದು ಹಿಂದೂ ರಾಷ್ಟ್ರ ಅಲ್ಲ, ಇದು ಜಾತ್ಯತೀತ ರಾಷ್ಟ್ರ ಅಂತ ಸಂಸತ್ನಲ್ಲಿ ಅಂಗೀಕಾರ ಆಗಿ ಮಸೂದೆಯನ್ನು ಮಂಡಿಸಿ ಎಲ್ಲರೂ ಕೂಡ ಎಲ್ಲ ಸರ್ವ ಪಕ್ಷಗಳಿಗೂ ಒಪ್ಕೊಂಡಿದಾರಲ್ಲ. ಇನ್ನೆಲ್ಲಿ ಈಗಿರೋದೇ ಜಾತ್ಯತೀತ ರಾಷ್ಟ್ರ, ಈಗ ಹಿಂದೂ ರಾಷ್ಟ್ರ ಅಲ್ಲ. ನಿಮಗೆ ತಾಕತ್ತಿದ್ರೆ ಪ್ರಮೋದ್ ಮುತಾಲಿಕ್ ಅವರೇ, ನೀವು ಹಿಂದೂ ರಾಷ್ಟ್ರವಾಗಿ ಪರಿವರ್ತಿಸಿ ನೋಡೋಣ ಈ ದೇಶವನ್ನ, ಈ ರಾಜ್ಯವನ್ನ.
ಹೋಗಿ ಪ್ರಧಾನಮಂತ್ರಿ ಕಾಲಗಳು
ನಿಮ್ಗೆ ತಾಕತ್ತಿದ್ರೆ ಹಿಂದೂ ರಾಷ್ಟ್ರವಾಗಿ ಪರಿವರ್ತಿಸಿ. ಇದು ಹಿಂದೂ ರಾಷ್ಟ್ರ ಅಲ್ಲ, ಜಾತ್ಯತೀತ ರಾಷ್ಟ್ರವಾಗಿ ಈಗ ಆಲ್ರೆಡಿ ಹೊರ ಹೊಮ್ಮಿದೆ, ವಿಶ್ವ ಮಾನ್ಯವಾಗಿದೆ.
ಸಂವಿಧಾನದಲ್ಲಿ
ಯಾಕೆ ಅಂತಂದರೆ ಬೇರೆ ಕಂಟ್ರಿನಲ್ಲಿ ಅವ್ರದ್ದೇ ಆದಂಥ ಒಂದು ಧರ್ಮ ಇರುತ್ತೆ. ಈಗ ಅಮೇರಿಕಾದಲ್ಲಿ ಒಂದು ಕ್ರಿಶ್ಚಿಯನ್ ಇರ್ಬೋದು, ಪಾಕಿಸ್ತಾನದಲ್ಲಿ ಮುಸ್ಲಿಂ ಕಂಟ್ರಿ ಇರ್ಬೋದು, ಅರಬ್ನಲ್ಲಿ ಮುಸ್ಲಿಂ ಇರ್ಬೋದು. ಆದರೆ ಭಾರತ ದೇಶದಲ್ಲಿ ಮಾತ್ರ ಸರ್ವ ಧರ್ಮಗಳ ಸಮನ್ವಯ ಸಮಿತಿ ಇದು, ಸರ್ವ ಧರ್ಮಗಳ ತೋಟ ಇದು.
ತೋಟ
ನಮ್ಮ ಕುವೆಂಪು ಅವರು ಹೇಳ್ತಾರೆ, ಮನುಜ ಪಥ ವಿಶ್ವಪಥ, ಇದು ವಿಶ್ವಕ್ಕೆ ಮಾದರಿಯಾದಂಥ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ, ಭಾರತ ರಾಷ್ಟ್ರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ದೇವೇಗೌಡರು.
Thank you.